Hi, welcome back to my new vlog. After long time ನಾನು ಯೂಟ್ಯೂಬ್ ಲೈಕ್ ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಂಗೆ ಇದು special day and special journey ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because like ನಾನು ಸ್ಪೆಷಲ್ ಪರ್ಸನ್ ಕಡೆ ಹೊರಟಿದ್ದು, ಅಂದರೆ ನನ್ನ ಡುಮ್ಮು ಕಡೆ ಹೊರಟಿದ್ದು. ಅವಳು ಸೀಮಂತ ಕಾರ್ಯ ಇತ್ತು. ಸೊ ಹಾಗಾಗಿ ಅವ್ರವ್ರಿಗೆ ನಾನು ಜರ್ನಿ ಮಾಡ್ತಿದ್ದೀನಿ. ಆ್ಯಂಡ್ ಫಸ್ಟ್ ಟೈಮ್ ನಾನು ಶಿವಮೊಗ್ಗಕ್ಕೆ ಹೊಂಟಿದ್ದು, ಸ್ಪೆಷಲಿ ಇವ್ರ ಮನೆಗೆ. ಸೊ ಇವಳು ನನ್ನ ಡುಮ್ಮು ಸಂಗು ಅಂತ. ಸೊ ನನ್ನ ಇವಳು ಬೆಸ್ಟ್ ಫ್ರೆಂಡು, ಬೆಸ್ಟ್ ಎಲ್ಲ ರಿಲೇಷನ್ನು ಲೈಕ್ ಈಕ್ವಲ್ ಮಾಡುತ್ತೆ. ಸೊ ಹಾಗಾಗಿ ಇವಳು ನಾನು ಏನೇ ಫಂಕ್ಷನ್ ಇದ್ರೂ, ಅದು ಏನೇ ಒಂದು ಇದ್ದರೂ ನಾನು ಮಿಸ್ ಮಾಡಲ್ಲ. ಸೊ ಹಾಗಾಗಿ ಇವಳು ಫಂಕ್ಷನಿಗೆ ಬಂದೆ. ಸೊ ಬರೋಷ್ರೊಳಗೆ ಶಿವಮೊಗ್ಗ ರೀಚ್ ಆಗೋಷ್ಟ್ರೊಳಗೆ ನೈಟ್ ಲೇಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇಗ ಬೇಗ ಊಟ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ಮಾರ್ನಿಂಗ್ ಎದ್ದ ತಕ್ಷಣ ಲೈಕ್ ಆಲ್ರೆಡಿ ಇವ್ರು ಸುರ್ಗಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇದು ಏನಪ್ಪ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಸ್ಪೆಷಲಿ ಪ್ರೆಗ್ನೆಂಟ್ ಇರೋ ವುಮೆನಿಗೆ ನಾವು ಈ ಶಾಸ್ತ್ರ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಸ್ಪೆಷಲಿ ನಾವು ಇದು ಮದುವೆಯೊಳಗೂ ಮಾಡ್ತೀವಿ, ಪ್ಲಸ್ ಅದ್ರ ಜೊತೆಗೆ ನಾವು ಸೀಮಂತ ಕಾರ್ಯ ಟೈಮಿಂಗ್ ಒಳಗೂ ಮಾಡ್ತೀವಿ. ಯಾಕೆ ಅಂತಂದ್ರೆ ಇವ್ರದ್ದು ಫಸ್ಟ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಸೊ ಇವ್ರಿಗೆ ಯಾವುದೇ ತರಹ ಅಡಚಣೆಗಳು ಆಗದೇ ಇರಲಿ ಅಂತ ನಾವು ಈ ಶಾಸ್ತ್ರ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದ್ರೆ ಇವರಿಗೆ ಪ್ರೆಗ್ನೆನ್ಸಿ ಟೈಮಿಂಗ್ ಒಳಗೆ ಬಾಡಿ ಚೇಂಜಸ್ ಆಗ್ತಿರ್ತೈತಿ ಆ್ಯಂಡ್ ಪೇನ್ಸು ಅದು ಇದು ಎಲ್ಲ ಇರುತ್ತೆ. ಸೊ ನನಗೆ ಗೊತ್ತಿರೋ ಮಟ್ಟಿಗೆ ಲೈಕ್ ಅರಿಶಿನ ಹಚ್ಚಿ ಅವ್ರಿಗೆ ನೀರು ಹಾಕ್ತೀವಿ. ಅದ್ರ ಜೊತೆಗೆ ಐದು ಮುತ್ತೈದೆಯರನ್ನ ಕರೆಸಿ ಲೈಕ್ ನಾವು ಅವ್ರಿಗೆ ಆರತಿ ಮಾಡಿಸ್ತೀವಿ. ಯಾಕಪ್ಪ ಅಂತಂದ್ರೆ ಲೈಕ್ ದೊಡ್ಡೋರ್ದು ಆಶೀರ್ವಾದ ನಮ್ಗೆ ಇವ್ರ ಮೇಲೆ ಇರಲಿ ಅಂತ ಹೇಳಿ ಆರತಿ ಎಲ್ಲ ಮಾಡಿಸ್ತಾರೆ. ಪ್ಲಸ್ ಸ್ನಾನ ಎಲ್ಲ ಮಾಡಿದ ಮೇಲೆ ಉಡಿ ತುಂಬಿ, ಉಡಿ ತುಂಬಿದಾದಮೇಲೆ ಅರಿಶಿನ, ಸಾರಿ, ಉಡಿ ತುಂಬಿ ಆದಮೇಲೆ ಇವ್ರಿಗೆ ಆರತಿ ಮಾಡ್ತಾರೆ. ಸೊ ಇದೆಲ್ಲ ಫಂಕ್ಷನ್ ಮುಗಿದಾದ್ಮೇಲೆ ನಾವು ಮೇಕಪ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಈ ಫಂಕ್ಷನ್ ನಾವು ಲೈಕ್ ಆಲ್ಮೋಸ್ಟ್ ಶಿವಮೊಗ್ಗ ಸೈಡು ಇದನ್ನು ಇದು ಇದು ಈ ಶಾಸ್ತ್ರ ಗೊತ್ತಿಲ್ವ ಅಂತ. ಸೊ ಹಾಗಾಗಿ ನಾವು ಇದನ್ನು ನೀಟಾಗಿ, ಅಂದರೆ ನಮ್ಮ ಫ್ಯಾಮ್ಲಿ, ಅಂದರೆ ಆ್ಯಕ್ಚುಲಿ ಇವ್ಳ ಫ್ಯಾಮ್ಲಿ, ಇವ್ರು ನಂಗೆ ಬ್ಲಡ್ ರಿಲೇಷನ್ಶಿಪ್ ಅಲ್ಲ ಆ್ಯಕ್ಚುಲಿ, ಬಟ್ ಅದಕ್ಕಿಂತ ಜಾಸ್ತಿ ನಂಗೆ ಇವಳ ಜೊತೆಗೆ ಆ್ಯಂಡ್ ಇವ್ರ ಮನೆ ಜೊತೆಗೆ ರಿಲೇಷನ್ಶಿಪ್ ಇದೆ. ಸೊ ಹಾಗಾಗಿ ನಾನು ಇವಳ್ದು ಯಾವುದೇ ಫಂಕ್ಷನ್ಸು ಮಿಸ್ ಮಾಡಲ್ಲ. ಸೊ ಹಾಗಾಗಿ ಇವಳ ಫಂಕ್ಷನಿಗೆ ಬಂದು ಆ್ಯಂಡ್ ಇವ್ರದ್ದೆಲ್ಲ ಶಾಸ್ತ್ರ ಮುಗಿದ ತಕ್ಷಣ ನಾನು ಮೇಕಪ್ನ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಬಂದಿರೋ ರೀಸನ್ ಮೇಕಪ್ ಅಂತ ಆದ್ರೂ ಅವಳು ನೋಡಬೇಕಂತ ತುಂಬ ಆಸೆ ಇತ್ತು. Because ಇವಳು ಬೆಂಗಳೂರಲ್ಲಿ ಇರ್ತಾಳೆ. ಸೊ ನಂಗೆ ಬೆಂಗಳೂರಿಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಭಾಳ ಕರೆದಿದ್ಲು, ಬಟ್ ಸ್ಟಿಲ್ ನಂಗೆ ಹೋಗೋಕ್ಕಾಗಿಲ್ಲ. ಹಾಗಾಗಿ ಇದು ಒಂದು ನೆಪ ಅಷ್ಟೇ ನಮ್ಗೆ ಫಂಕ್ಷನ್ ಅಂತ ಹೇಳಿ. ಹಾಗಾಗಿ ಇವಳ್ದು ಮೇಕಪ್ ಪ್ಲಸ್ ಎಲ್ಲ ಆಯಿತು, ಅವಳು ಮೀಟ್ ಆದಂಗೂ ಆಯಿತು ಅಂತ ನಾನು ಶಿವಮೊಗ್ಗಕ್ಕೆ ಬಂದಿದ್ದು. ಎಲ್ಲ ಮೇಕಪ್ ಸ್ಟಾರ್ಟ್ ಮಾಡಿದ ಮೇಲೆ ಲೈಕ್ ನಾರ್ಮಲಾಗಿ ಮೇಕಪ್ ಮಾಡಿದೆ. ಯಾಕಂದ್ರೆ ಆಕೆ ಸ್ವಲ್ಪ ಬಾಡಿ ಒಳಗೆ ಫೇಸ್ ಒಳಗೆಲ್ಲ ಚೇಂಜ್ ಆಗ್ಬಿಟ್ಟಿದ್ಲು, ಗುಂಡು ಗುಂಡುಗೆ ಆಗ್ಬಿಟ್ಟಿದ್ಲು. <laughs> ಸೊ ಹೀಗಾಗಿ ಅವಳಿಗೆ ನಂಗೆ ಮೇಕಪ್ ಮಾಡೋಕೆ ಲೈಕ್ ಮನ್ಸಾಗಲ್ಲ, because already ಕ್ಯೂಟಾಗೆ ಕಾಣ್ಸಾಕೊಂತಿದ್ಲು. ಸೊ ಬಟ್ ಫಂಕ್ಷನ್ ಅಂದಮೇಲೆ ಮಾಡಲೇಬೇಕಲ್ಲ ಅಂತ ಅವಳ ಆಸೆ ಇತ್ತು ಮೇಕಪ್ ಮಾಡಿಸ್ಕೋಬೇಕು ಅಂತ. ಸೊ ಅವಳಿಗೋಸ್ಕರ ನಾನು, ನನಗೋಸ್ಕರ ಅವಳು, because ನಾವಿಬ್ಬರು ಏನು ಅಂತ ನಮ್ಮ ಹತ್ರದವ್ರಿಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಫೈನಲಿ ಇವಳ್ದೆಲ್ಲ ಮೇಕಪ್ ಮುಗಿಸಿಂದಾದಮೇಲೆ ಸೀದಾ ಇವಳಿಗೆ ನಾವು ಮಂಟಪಕ್ಕೆ ಕರ್ಕೊಂಡು ಹೋದ್ವಿ. ಅದಕ್ಕಿಂತ ಮುಂಚೆನೇ ನಾನು ಮುಂಚೆ ಇವಳಿಗೆ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು, ಪ್ಲಸ್ ಇನ್ನೊಂದು ಏನಪ್ಪ ಅಂತಂದ್ರೆ ಈಕಿ ಮೊಗ್ಗಿನ ಜಡಿ ಇಷ್ಟಪಟ್ಟಿದ್ಲು, ಬಟ್ ಮೊಗ್ಗಿನ ಜಡಿಗೆ ಪರ್ಸ್ನಲಿ ತೊಗೊಳಕ್ಕೆ ಆಗಿರಲಿಲ್ಲ. ಏನೋ ಬಾಡ ಅಂತೇನೋ ಅಂದ್ರಂತೇಳೋ ಬೈದ್ರಂತ ಅಂದ್ಲು. ಸೊ ಹಾಗಾಗಿ ತೊಗೊಳಕ್ಕಾಗಲಿಲ್ಲ. ಬಟ್ ನಾನು ಬಿಡಲಿಲ್ಲ. ನನಗೆ ಅವಳಿಗೆ ಅವಳಿಗೆ ಅವಳ ಇಷ್ಟ ಏನಂತ ನನ್ಗೆ ಗೊತ್ತು. ಅಲ್ಲಿ ಒಂದ್ಸಲ ಇಷ್ಟಪಟ್ಟರೆ ಅವ್ಳು ಮನ್ಸಾರನೇ ಇಷ್ಟಪಟ್ಟಿರ್ತಾಳೆ. ಸೊ ಹಂಗಾಗಿ ನಾನು ಅವಳಿಗೋಸ್ಕರ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಮೊಗ್ಗಿನ ಜಡಿ ನಾನು ರೆಡಿ ಮಾಡಿಸಿದ್ದೆ. ಸೊ ಮೊಗ್ಗಿನ ಜಡೆ ಎಲ್ಲ ಹಾಕಿದೆ. ಹಾಕಿದ ತಕ್ಷಣ ಫುಲ್ಲು ಖುಷಿಯಾಗಿ ಫುಲ್ ಮೇಡಮ್ ಅವ್ರಿಗೆ ಕಣ್ಣೆಲ್ಲ ತುಂಬಿಕೊಂಡಿತ್ತು. ಬಟ್ ಖುಷಿ ಅಂದರೆ because ಖುಷಿ ಆಗುತ್ತಲ್ಲ ಯಾರಿಗಾದರೂ ಸರ್ಪ್ರೈಸ್ ಅಂತ, ಅದು ಇಂಥ ಟೈಮಲ್ಲಿ. ಸೊ ಹಾಗಾಗಿ ಸ್ವಲ್ಪ ಎಮೋಷ್ನಲ್ ಆದ್ಲು ಆ್ಯಂಡ್ ನಾನು ಆದೆ. ಅದಕ್ಕೂ ಮೀರಿನೂ ಲೈಕ್ ಎಲ್ಲ ಚೆನ್ನಾಗಾಯಿತು, ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ನಮ್ಮದು ಸಾರಿ ಮ್ಯಾಂಡೇಟ್ರಿ ಏನಪ್ಪ ಅಂತಂದ್ರೆ, ನಾವು ನಾರ್ಮಲಾಗಿದ್ದಾಗ ರೀಲ್ಸ್ ಮಾಡೋದು ಬಿಡೋದಿಲ್ಲ, ಅಂಥದ್ದು ಇಂಥ ಟೈಮ್ ಒಳಗೆ ಮಾಡೋದು ಬಿಡ್ತೀವ. ಸೊ ಹಾಗಾಗಿ ರೀಲ್ಸ್ ಎಲ್ಲ ಮುಗಿಸ್ಕೊಂಡ್ವಿ ಆ್ಯಂಡ್ ವೀಡಿಯೋಸ್ ಎಲ್ಲ ತೊಗೊಂಡೆ, ಫೋಟೋಸ್ ತೊಗೊಂಡೆ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಅವಳ್ದು ಫೋಟೋಶೂಟ್ ಮಾಡಿ ಆ್ಯಂಡ್ ನಾನು ಅವಳ ಜೊತೆ ಫೋಟೋಶೂಟ್ ಆ್ಯಂಡ್ ಅದ್ರ ಬೇಬಿ ಜೊತೆಗೂ ಕ್ಯೂಟ್ ಕ್ಯೂಟ್ ಫೋಟೋಸ್ ತೊಗೊಂಡು ನಾನು ಸೀದಾ ಜರ್ನಿನ ರಿಟರ್ನ್ ಸ್ಟಾರ್ಟ್ ಮಾಡಿದೆ. ಸೊ ಇದಾಗಿತ್ತು ಆ್ಯಕ್ಚುಲಿ ನಂದು after long time long vlog. And ಶಿವಮೊಗ್ಗದಿಂದ ಬರಬೇಕಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು, because ಅವಳು ಬಿಟ್ಟು ಬರಬೇಕಂದ್ರೆ ಸ್ವಲ್ಪ ಬೇಜಾರಾಗಿತ್ತು. ಸೊ ಹಾಗಾಗಿ ಲೇಟಾಗಿ ಬಿಟ್ಟೆ ನಾನು. ಬಿಡೋಷ್ರೊಳಗೆ ನೈಟ್ ಆಗಿಬಿಟ್ಟಿತ್ತು ಹುಬ್ಳಿ ರೀಚ್ ಆಗೋಷ್ಟ್ರೊಳಗಡೆ. ಸೊ ಬೇಗ ಬೇಗ ಬಂದು ಮತ್ತು ಬ್ಯಾಗ್ನ ಎಲ್ಲ ರಿಟರ್ನ್ ಪಾರ್ಲರಿಗೆ ಇಟ್ಟು ನಾನು ಬ್ಯಾಕ್ ಟು ಹೋಮ್ ಆದೆ. ಸೊ ಇದಾಗಿತ್ತು ನನ್ನ actually cute and best vlog ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, because of Sangu. So she is everything to me. And finally guys, thank you so much for watching this video and meet with next vlog. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.